ಇಂದು ಇದೀಗ ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ನುರಿತ ಕರುಳು ಮತ್ತು ಲಿವರ್ ತಜ್ಞ ಡಾಕ್ಟರ್ ಸಂದೀಪ್ ಕುಂಬಾರ್ ಲಭ್ಯ ದಾಂಡೇಲಿ ನಗರದ ಹದಿನಾಲ್ಕನೇ ಬ್ಲಾಕ್ ಪ್ರದೇಶದಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ಇಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನುರಿತ ಕರುಳು ಮತ್ತು ಲಿವರ್ ತಜ್ಞರಾದ ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಸೇವೆಗೆ ಲಭ್ಯರಿರುತ್ತಾರೆ ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಅನ್ನನಾಳ ಹೊಟ್ಟೆ ಸಣ್ಣ ಕರುಳು ದೊಡ್ಡ ಕರುಳು ಪ್ಯಾಂಕ್ರಿಯಾಸ್ ಲಿವರ್ ಪಿತ್ತಕೋಶ ಮತ್ತು ಪಿತ್ತನಾಳದ ತಜ್ಞರಾಗಿದ್ದು ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾರ್ವಜನಿಕರು ಇಂದು ಶೇಖರ್ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಳ್ಳಬಹುದು ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಪ್ರತಿ ತಿಂಗಳ ಎರಡನೇ ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಶೇಖರ್ ಆಸ್ಪತ್ರೆಯಲ್ಲಿ ಲಭ್ಯರಿದ್ದು ಇದರ ಪ್ರಯೋಜನವನ್ನು ದಾಂಡೇಲಿ ಹಾಗೂ ದಾಂಡೇಲಿ ಸುತ್ತಮುತ್ತಲ ಸಾರ್ವಜನಿಕರು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಟ್ಟವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ